ನಮಸ್ಕಾರ ವೀಕ್ಷಕರೇ, AAP KI AWAAZ ನ್ಯೂಸ್ಗೆ ಆತ್ಮೀಯ ಸುಸ್ವಾಗತ. ಇಂದು ದಿನಾಂಕ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹಿರೇಕೆರೂರು ಪಟ್ಟಣದಲ್ಲಿ ನಡೆದ ಭೀಕರ ಘಟನೆ, ಬೈಕ್ ಸವಾರರ ಮೇಲೆ ಮರ ಬಿದ್ದು ಇಬ್ಬರು ಸ್ಥಳದಲ್ಲೇ ಸಾವು. ಹಾವೇರಿ ಜಿಲ್ಲೆಯ ಹಿರೇಕೆರೂರ ಹೆಸ್ಕಾಂ ಇಲಾಖೆಯ ಜಂಗಲ್ ಕಟಿಂಗ ಗುತ್ತಿಗೆ ಆಧಾರದ ಕಾರ್ಮಿಕರು ಇಬ್ಬರು ಊಟ ಮುಗಿಸಿ ಹೆಸ್ಕಾಂ ಕಚೇರಿಗೆ ತೆರಳುವಾಗ ಮಾಸ ರೋಡ್ ಕೆಇಬಿ ಕಚೇರಿಯಿಂದ ಮುಂದೆ ಎಪಿಎಂಸಿ ಮಾರುಕಟ್ಟೆ ಹತ್ತಿರ ಸುಮಾರು ಎರಡು ನಲವತ್ತೈದು ಮಧ್ಯಾಹ್ನ ಜೋರಾಗಿ ಗಾಳಿ ಬೀಸಿದ ಕಾರಣ ದೊಡ್ಡ ಬೇವಿನ ಮರ ಬೈಕ್ ಸವಾರರ ಮೇಲೆ ಬಿದ್ದ ಪರಿಣಾಮ ಇಬ್ಬರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಸ್ಥಳಕ್ಕೆ ಹಿರೇಕೆರೂರ ಪೊಲೀಸರು ಭೇಟಿ ನೀಡಿ ಚಿನ್ನಮುಳುಗುಂದ ಗ್ರಾಮದ ನಿವಾಸಿ ಮಂಜಪ್ಪ ಮೂವತ್ತೈದು ವರ್ಷ, ಮಟ್ಟಿಕೊಟ್ಟಿ ಗ್ರಾಮ ಹಾಲಿ ವಸತಿ ಅತ್ತಿನಹಳ್ಳಿ ಗ್ರಾಮದ ನಿವಾಸಿ ಹನುಮಂತಪ್ಪ ಇಪ್ಪತ್ತೈದು ವರ್ಷ ಎಂದು ಗುರುತಿಸಲಾಗಿದೆ. ವೀಕ್ಷಕರೇ, ನಾವು AAP KI AWAAZ news channel ವತಿಯಿಂದ ತಮ್ಮಲ್ಲಿ ವಿನಂತಿ, ಈ ಮಳೆಗಾಲ ಸಮಯದಲ್ಲಿ ಮರ ಕೆಳಗೆ ಅಥವಾ ಲೈಟಿನ ಕಂಬ ಮತ್ತು ನದಿ ಕೆರೆ ಜಾಗಗಳಲ್ಲಿ ಜಾಗೃತವಾಗಿರಿ ಎಂದು ಈ ಸುದ್ದಿವಾಹಿನಿ ಮೂಲಕ ವಿನಂತಿಸ್ತೀವಿ.
ಏನಾಗಿಲ್ಲ, ಗಾಡಿ ನಂದು.
ಯಾವ? ಏ ಹಚ್ಚರ್ಲಿ.
ನಿದ್ಗಾನ್ ಕಾಣ್ತಾವ್ರ.
ಎತ್ತ ಎತ್ತಣ ಎತ್ತ.